ಹಾಯ್, ಹಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೇಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ನನ್ನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ನೀವಿವಾಗ ನೋಡ್ತಾ ಇರೋದು ಬಂದು ನನ್ನ random mini vlog, weekly recap and ನನ್ನ ಬೆಸ್ಟ್ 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 ಫ್ರೆಂಡ್ನ ಹಳದಿ ಶಾಸ್ತ್ರದ ವೀಡಿಯೋ ಆ್ಯಂಡ್ ಒಂದು ಜಾತ್ರೆಗೆ ವಿಸಿಟ್ ಮಾಡಿದ್ವಿ. ಯಾವ ಜಾತ್ರೆ, ಏನು ಎತ್ತ ಅಂತ ಈ ವಿಡಿಯೋದಲ್ಲಿರುತ್ತೆ. ಸೊ ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ ನನ್ನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಶುರುವಾಗಿರೋದು ಬಂದು ಮಂಡೆಯಿಂದ. ಮಂಡೆಯಿಂದ ಅಂತ ಹೇಳೋದಕ್ಕಿಂತ ದೀಪಾವಳಿ ಹಬ್ಬದಿಂದ ಅಂತ ಹೇಳ್ಬೋದು. ದೀಪಾವಳಿ ಮೊದಲನೇ ದಿನದ ಹಬ್ಬದ ದಿನ ಪಟಾಕಿ ಹಚ್ತಾ ಇರೋದು ನನ್ನ ಮಗ. ನನ್ನ ಮಗಳು ಪಟಾಕಿ ನೋಡ್ತಾ ಇರೋದು ಇದೇ ಮೊದಲನೇ ವರ್ಷ. ನೋಡಿದ್ರಲ್ಲ ಪಟಾಕಿ ಹಚ್ತಾ ಇದ್ದಂಗೆ ಹೆಂಗೆ ಎಸ್ಕೇಪ್ ಆದ್ಲು ಅಂತ. ಅವಳಿಗೆ ಸ್ವಲ್ಪ ಭಯ, ಬಟ್ ನೆಕ್ಸ್ಟ್ ಡೇಗೆ ಅಡ್ಜಸ್ಟ್ ಆಗ್ತಾಳೆ. ಆ್ಯಂಡ್ ಇವಾಗ ನೋಡ್ತಾ ಇರೋದು ಬಂದು ಅಮಾವಾಸ್ಯೆ ದಿನದ ವ್ಲಾಗ್ ಆಗಿರುತ್ತೆ, I mean video ಆಗಿರುತ್ತೆ. ಇವತ್ತು ಅಮಾವಾಸ್ಯೆ, ನಾವು ಆರತಿ ಉಕ್ಕಡ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಬೆಳಗ್ಗೆನೇ ರೆಡಿ ಆದ್ವಿ. ಆಲ್ರೆಡಿ ಆರತಿ ಉಕ್ಕಡ ದೇವಸ್ಥಾನದ ವೀಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ವೀಕ್ಲಿ ರೀಕ್ಯಾಪ್ ಆಗಿರೋದ್ರಿಂದ ಈ ವಿಡಿಯೋನು, ಈ ಕ್ಲಿಪ್ನು ನಾನು ಮಧ್ಯೆ ಆ್ಯಡ್ ಮಾಡಿದ್ದೀನಿ. ತುಂಬ ರಶ್ ಇರ್ತಾರೆ, ಬೇಗ ಹೊರಟೋಗೋಣ ಅಂತ ಹೇಳಿ ಬೇಗನೆ ರೆಡಿಯಾಗಿ ಹೊರಟ್ವಿ. ನೋಡಿದ್ರೆ ಅಲ್ಲಿ ಎಷ್ಟು ಬೇಗ ಹೋದರೂ ವಿಪರೀತ ರಶ್ ಇದ್ದರು.
ಸಂಜೆಲ್ಲ ಬಂದ್ಬಿಡ್ಬೇಕಾಯ್ತು.
ರಶ್ ಇದ್ದರೂ ಇರಲಿ ಅಂತ ಹೇಳಿ ಏನೋ ಸರ್ಕಸ್ ಮಾಡಿ ಬೇಗನೆ ದರ್ಶನ ಮುಗಿಸ್ಕೊಂಡು ಮನಸ್ಸಿಗೆ ಖುಷಿ ಆಯಿತು. ದರ್ಶನ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇದು ರಂಗೋಲಿ ಬಿಟ್ಟಿರೋದೆಲ್ಲ 30 ಡೇಸ್ ಚಾಲೆಂಜ್ ಅಂತ ವೀಡಿಯೋ ಮಾಡೋಣ ಅಂದ್ಕೊಂಡೆ. ಮಧ್ಯೆ ಮಧ್ಯೆ ಸ್ಕಿಪ್ ಆಗಿರೋದ್ರಿಂದ ಈ ವ್ಲಾಗ್ ಜೊತೆಗೆ ಸೇರಿಸ್ಬಿಟ್ಟಿದ್ದೀನಿ. ದಿನ ಸಂಜೆ ಒಂದೊಂದು ಡಿಸೈನ್ ರಂಗೋಲಿ ಬಿಡೋದು, ದೀಪ ಹಚ್ಚೋದು, ಏನು ತಲೆಗೊಳಿಯುತ್ತೋ ಅದೇ ಡಿಸೈನ್ ಬಿಡೋದು ನನ್ನ ರೊಟೀನ್ ಆಗಿದೆ. ನಂಗೆ ರಂಗೋಲಿ ಬಿಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಇದು ಬಂದು ನೆಕ್ಸ್ಟ್ ಡೇ ವೀಡಿಯೋ ಆಗಿರುತ್ತೆ. ಇದು I mean ಗುರುವಾರದ ವೀಡಿಯೋ ಆಗಿರುತ್ತೆ. ನಮ್ಮ ಅಪ್ಪನಿಗೆ ಇವಳು ಪೀಸ್ ಮಾಡಿ ಹಾಕ್ಕೊಡ್ತಾ ಇದ್ದಾಳೆ. ನನ್ನ ಮಗನಿಗೆ ನಾನು ಪೀಸ್ ಮಾಡಿಕೊಡ್ತೀನಲ್ಲ, ಅದನ್ನು ನೋಡ್ಕೊಂಬಿಟ್ಟವಳೆ. ದೊಡ್ಡ ಮನುಷ್ಯ, ನಮ್ಮ ಅಪ್ಪನಿಗೆ ಪೀಸ್ ಮಾಡಿಕೊಡ್ತಾವಳೆ. ಅಪ್ಪಂಗೆ ತಿನ್ನಿಸು ಅಂತ ಹೇಳಿದ್ರೆ ಅವಳೇ ತಿಂತಾಳೆ. ಮತ್ತು ಸಂಜೆ ಬಾಗಿಲು ತೊಳೆದು ರಂಗೋಲಿ ಬಿಟ್ಟಿದ್ದಾಯಿತು. ನೆಕ್ಸ್ಟ್ ಡೇ ಫ್ರೈಡೇ ಆಗಿರುತ್ತೆ ಅಂತ ಹೇಳಿ ಒಂದು ರಂಗೋಲಿನ ಬಿಟ್ಟು ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ಮತ್ತೆ ಉಳಿದಿರೋ ಪಟಾಕಿನ ಹೊಡಿತಾಯಿದ್ರು ಅಣ್ಣ ತಂಗಿ ಇಬ್ಬರೂ. ನನ್ನ ಚೋಟ ಮಾಸ್ಕ್ ಹಾಕ್ಕೊಂಡು ಫುಲ್ ಸೇಫ್ಟಿಯಿಂದ ಪಟಾಕಿ ಹೊಡಿತಾ ಇದ್ದಾಳೆ. ಅವಳು ಕಣ್ಣು ನೋಡ್ತಿದ್ರೆ ನನಗೆ ಖುಷಿ ಆಗ್ತಾಯಿತ್ತು. ಆ್ಯಂಡ್ ಇವಾಗ ನೋಡ್ತಿರೋದು ಬಂದು ಫ್ರೈಡೇ ವೀಡಿಯೋ ಆಗಿರುತ್ತೆ. ಈ ವಿಡಿಯೋ ಬಂದು ನನ್ನ ಬೆಸ್ಟ್ ಫ್ರೆಂಡ್ನ ಹಳದಿ ಶಾಸ್ತ್ರಕ್ಕೆ ರೆಡಿಯಾಗಿ ಹೋಗ್ತಿರುವಂಥ ವಿಡಿಯೋ ಆಗಿರುತ್ತೆ. ಸೊ ಪ್ಲೀಸ್ ನೋಡಿ.
ನಂದು ನವ್ಯದು 10 ವರ್ಷದ ಫ್ರೆಂಡ್ಶಿಪ್ ಇದೆ. ನಾನು ಮದುವೆ ಆದಾಗ ಅವಳು ಇನ್ನೂ ಪರಿಚಯ ಆಗಿರಲಿಲ್ಲ. ಅವಳು ಮದುವೆ ಆಗ್ತಿದ್ದಾಳೆ. ಇವಾಗ ನಾನು ಬೆಸ್ಟ್ ಫ್ರೆಂಡ್ ಆಗಿದ್ದೀನಿ. ತುಂಬ ಬಾಂಡಿಂಗ್ ಬೆಳೆದಿದೆ ನಮ್ಮ ಮಧ್ಯ. ನಾನು ಅಲ್ಲಿಗೆ ಹೋದಾಗ 1:30 ಆಗಿತ್ತು. ಇನ್ನೂ ಡೆಕೋರೇಷನ್ಸ್ ಮಾಡ್ತಾಯಿದ್ರು. ನಮ್ಮ ಮದುಮಗಳು ಕೂಡ ಅಲ್ಲಿ ಇಲ್ಲಿ ಇನ್ಸ್ಟ್ರಕ್ಷನ್ಸ್ನ ಕೊಡ್ತಾಯಿದ್ರು. ನೆಕ್ಸ್ಟ್ ನಮ್ಮ ಕ್ಯೂಟ್ ಬ್ರೈಡ್ದು ಫೋಟೋಶೂಟ್ ನಡೀತಾ ಇತ್ತು. ನಾವು ಅವ್ರ ಹಿಂದೆ ಹಿಂದೆ ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಿ ಹೋಗ್ತಾ ಇದ್ವಿ ಪಾಪುನ ಎತ್ಕೊಂಡು. ನಮ್ಮ ಹುಡುಗಿ ಹೇಗೆ ಕಾಣ್ತಿದ್ದಾಳೆ, ಮುದ್ದಾಗಿ ಕಾಣ್ತಿದ್ದಾಳೆ ಅಲ್ವಾ? ನೀವೇನೇ ಹೇಳಿ, ಮಂಡ್ಯ ಶೈಲಿ ಮದುವೆ ಅಂತ ಅಲ್ಲ, ಎಲ್ಲ ಶೈಲಿ ಮದುವೆಗಳಲ್ಲೂ ಮದುವೆಗೆ ಮುಂಚೆ ಮಾಡುವಂಥ ಈ ಅರ್ಶಿನ ಶಾಸ್ತ್ರ, ಬಳೆ ಶಾಸ್ತ್ರ ಎಲ್ಲ ಒಂಥರ ಚೆಂದ ಇರುತ್ತೆ. ನಮ್ಮ ನಮ್ಮ ಸಂಪ್ರದಾಯಗಳು ಎಷ್ಟು ಚೆಂದ ಆಚರಣೆಗಳನ್ನ ತಂದಿರ್ತಾರೆ ಅಲ್ವಾ? 4 ಓ ಕ್ಲಾಕ್ ಹಂಗೆ ಹುಡುಗಿಗೆ ಅರ್ಶಿನ ಹಚ್ಚೋದಕ್ಕೆ ಶುರು ಮಾಡಿದ್ರು. ನಾನು ವೀಡಿಯೋ ಮಾಡ್ಕೋತಾ ಇದ್ದೆ. ನೆಕ್ಸ್ಟ್ ನಾನು ಕೂಡ ಅರ್ಶಿನ ಹಚ್ಚಿದೆ. ಬೆಸ್ಟ್ ಫ್ರೆಂಡ್ಸು, ತುಂಬ ಕ್ಲೋಸ್ ಇರೋ ಫ್ರೆಂಡ್ಸ್ ಅಂತ ಬಂದಾಗ ನಮ್ಮದು ಮದುವೆ, ನಂದಂತೂ ಬೇಗ ಮದುವೆ ಆಗಿಬಿಟ್ಟಿತ್ತು. ನೆಕ್ಸ್ಟು ನವ್ಯ ಮತ್ತು ಇನ್ನೊಬ್ಳಿದ್ದಾಳೆ, ನಿಮ್ಮ ಮದುವೆ, ನೀವು ನವ್ಯ ಮದುವೆ, ನವ್ಯ ಮದುವೆ, ನವ್ಯ ಮದುವೆ, ಮಾತು ಮಾತಿಗೂ ನಾವು ಹೇಳ್ತಿರುವಂಥ ಒಂದು ಇವೆಂಟ್, ಬಿಗ್ ಡೇ ಕೊನೆಗೂ ಬಂದುಬಿಡ್ತು. ನೋಡಿ, ಒಂದ್ರಿ ಇಟ್ಕೊಂಡು ನೀರು ಹಾಕ್ತಾಯಿದ್ರು. ನಂದೇ ದೃಷ್ಟಿ ಆಗುತ್ತೆ ನಮ್ಮ ಹುಡುಗಿಗೆ. ಎಲ್ಲರೂ ನೀರು ಹಾಕ್ತಾಯಿದ್ರು. ನನಗೆ ನನ್ನ ಮದುವೆಲೆಲ್ಲ ಈ ಥರ ಟ್ರೆಂಡ್ ಇರಲಿಲ್ಲ. ಈಗ ಹಳದಿ ಶಾಸ್ತ್ರಕ್ಕೆ ಎಲ್ಲರೂ ಫುಲ್ ಎಲ್ಲೋಲೇ ಹೋಗ್ತೀವಿ. ನಾನು ಸೇರಿಸಿ ಬಂದಿದ್ದೀನಿ ಎಲ್ಲೋ ಡ್ರೆಸ್ ಹಾಕ್ಕೊಂಡು. ಬಟ್ ನನ್ನ ಮದುವೆಲೆಲ್ಲ ಈ ಕಾನ್ಸೆಪ್ಟ್ ಇರಲಿಲ್ಲ. ನಾನು ಅರ್ಶಿನ ಹಚ್ಚಿ ನೀರು ಹಾಕಿದ ತಕ್ಷಣ ಮನೆಗೆ ಬಂದುಬಿಟ್ಟೆ. ಮನೆಗೆ ಬರಬೇಕಿತ್ತು. ಅದಾದಮೇಲೆ ನನ್ನ ಫ್ರೆಂಡ್ ಇಂಪ ನಂಗೆ ಹೇಳಿದ್ದೆ, ವೀಡಿಯೋ ಮಾಡಿಕೊಡು ಬಳೆ ಶಾಸ್ತ್ರ ಮತ್ತು ಅಕ್ಕಿ ಹಾಕೋದು ಅಂತ ಹೇಳಿ. ಅವಳು ನನಗೆ ವೀಡಿಯೋ ಮಾಡಿ ಕಳಿಸಿದ್ಲು. ಅದನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಅರ್ಶಿನ ಹಚ್ಚಿ ನೀರೆಲ್ಲ ಹಾಕಾದ್ಮೇಲೆ ಬಳೆ ಶಾಸ್ತ್ರ. ನಮ್ಮ ಹುಡುಗಿ ಹಸಿರು ಸೀರೆ ಹಾಕ್ಕೊಂಡು ರೆಡಿಯಾಗಿದ್ಲು. ಎಲ್ಲರೂ ಒಬ್ಬೊಬ್ಬರಾಗಿ ಹೋಗಿ ಅಕ್ಕಿ ಹಾಕ್ತಾ ಇರಿದ್ರು. ಅಕ್ಷತೆ ಮದುವೆಗೆ ಮುಂಚೆ ಮಾಡುವಂಥ ಈ ಅರ್ಶಿನ ಶಾಸ್ತ್ರದಲ್ಲಿ ಹೆಣ್ಣಿಗೆ ಶುಭ ಹಾರೈಸುವ ಒಂದು ಶಾಸ್ತ್ರ. ನೆಕ್ಸ್ಟು ಬಳೆ ತೊಡಿಸುವಂಥ ಕಾರ್ಯಕ್ರಮ. ಬಳೆ ಕಟ್ಟಿಗೆ ಪೂಜೆ ಮಾಡಿ ಹೆಣ್ಣಿಗೆ ಹೆಣ್ಣಿನ ಕೈಲಿ ಅದಕ್ಕೆ ಐದಾನೆ ಬುತ್ತಿ. ಈ ಮದುವೆಯಲ್ಲಿ ಏನೇ ಒಂದು ಮಾಡಿದ್ರು ಐದಾನೆ ಬುತ್ತಿನ ಕಟ್ಟಿಸ್ತಾರೆ. ಚಪ್ರಕ್ಕೆ ಆಗಲಿ ಇನ್ನೊಂದಕ್ಕೆ ಆಗಲಿ. ಐದಾನೆ ಬುತ್ತಿ ಅಂತಂದರೆ 5 ಧಾನ್ಯಗಳನ್ನ ಸೇರಿಸಿ ಅರ್ಶಿನ ಬಟ್ಟೆಲಿ ಕಟ್ಟಿರ್ತಾರೆ. ಅದು ಯಾವುದೇ ಶುಭ ಸಮಾರಂಭಗಳಲ್ಲಿ ಅಥವಾ ಈ ಥರ ಕಾರ್ಯಗಳಲ್ಲಿ ಅದು ಒಂದು ಶುಭ ಸೂಚಕ. ಅದನ್ನು ಕಟ್ಟಿಸಿ ಹುಡುಗಿ ಕೈಲಿ ಪೂಜೆ ಮಾಡಿಸಿ ನೆಕ್ಸ್ಟು ಹುಡುಗಿಗೆ ಬಳೆನ ತೊಡಿಸ್ತಾರೆ. ನನಗಂತೂ ಸಿಕ್ಕಾಪಟ್ಟೆ ಕಪ್ಪು ಬಳೆ ಅಂದರೆ ಇಷ್ಟ. ನಾನು ನಾರ್ಮಲಾಗಿ ಮನೆ ಹತ್ರ ಹಾಕೊಳ್ಳೋದಕ್ಕೂ ಕೂಡ ನಾನು ಈಸಿಟ್ಕೊಂಡಿದ್ದೀನಿ. ಬಟ್ ಇವತ್ತು ಅದು ಮಿಸ್ ಆಯಿತು ಅಂತ ಹಾಗೆ ಬೇಜಾರಾಯಿತು. ಅವಳು ಕೂಡ ಬೇಜಾರು ಮಾಡಿಕೊಂಡು ಎಲ್ಲ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಗ್ತಿದ್ದೀರಾ ಅಂತ ಹೇಳಿ. ಬಟ್ ಏನು ಮಾಡೋದು, ಲೇಟಾಗೋಯ್ತು, ಮನೇಲಿ ಬರಲೇಬೇಕಿತ್ತು, ಟೆಂಪಲ್ಗೆ ಹೋಗಬೇಕಿತ್ತು ಅಂತ ಹೇಳಿ ನಾನು ಮನೆಗೆ ಬಂದುಬಿಟ್ಟೆ. ಆದರೂ ನನ್ನ ಮನಸ್ಸೆಲ್ಲ ಅಲ್ಲೇ ಇತ್ತು. ಮೆಹಂದಿಗೂ ಕೂಡ ಇನ್ವೈಟ್ ಮಾಡಿದ್ಲು, ಅದಕ್ಕೂ ಹೋಗೋಕ್ಕಾಗಲಿಲ್ಲ. ಇಲ್ಲಿ ಬಂದು ಅರ್ಶಿನ ಶಾಸ್ತ್ರ ಅದು ಅರ್ಧ ಅಟೆಂಡ್ ಮಾಡಿ ಇನ್ನರ್ಧನ ಬಿಟ್ಟು ಹಾಗೆ ಹೋದೆ.
ಆ್ಯಂಡ್ ಈ ವಿಡಿಯೋ ಬಂದು ನಾವು ಹುಲಿಕೆರೆ ಜಾತ್ರೆಗೆ ಹೋಗ್ತಾ ಇದ್ವಿ. ಈಗ ಕಾರ್ತಿಕ್ ಮಾಸದಲ್ಲಿ ಎಲ್ಲ ಮಹಾದೇಶ್ವರನ ದೇವಸ್ಥಾನಗಳಲ್ಲಿ, ಶಿವನ ದೇವಸ್ಥಾನಗಳಲ್ಲಿ ಜಾತ್ರೆಗಳು, ವಿಶೇಷ ಪೂಜೆಗಳು ನಡೆಯೋದಂತೂ ಸರ್ವೇ ಸಾಮಾನ್ಯ. ಅದರಲ್ಲೂ ನಮ್ಮ ಮಂಡ್ಯದಲ್ಲಂತೂ, ಮಂಡ್ಯ ಕಡೆ ಅಂತೂ ಎಲ್ಲ ಕಡೆನೂ ಜಾತ್ರೆ ಒಂದೊಂದು. ಹುಲಿಕೆರೆ ಜಾತ್ರೆ, ಅರಾಟೆ ಕೊಪ್ಪಲು ಜಾತ್ರೆ, ಕಸಲಗೆರೆ ಜಾತ್ರೆ, ಹೀಗೆ ಎಲ್ಲ ಊರುಗಳಲ್ಲೂ ಜಾತ್ರೆ ನಡೆಯುತ್ತೆ. ದೀಪಾವಳಿ ಅಮಾವಾಸ್ಯೆಯಿಂದ, ದೀಪಾವಳಿಯಿಂದ ಕರೆಕ್ಟಾಗಿ 9 ದಿನದವರೆಗೆ ಈ ಜಾತ್ರೆ ನಡೀತಿರುತ್ತೆ. 9ನೇ ದಿನ ಫುಲ್ಲು ದೊಡ್ಡದಾಗಿ ಮಾಡ್ತಾರೆ. ಇವಾಗ ನೋಡ್ತಿರೋದು ಬಂದು ಹುಲಿಕೆರೆ ಜಾತ್ರೆಗೆ ಬಂದ್ವಿ. ಇಲ್ಲಿ ಮಹದೇಶ್ವರನ ಜಾತ್ರೆ ನಡೆಯುತ್ತೆ ವರ್ಷ ವರ್ಷ 9 ದಿನ ಮಾತ್ರ. ಇನ್ನು ಆಮೇಲೆ ಆಮೇಲೆ ಹೋದರೆ ಫುಲ್ ರಶ್ ಆಗಿಬಿಡುತ್ತೆ. ವೆಹಿಕಲ್ ಎಲ್ಲಿ ನಾವು ಹೋಗೋದಕ್ಕೂ ಅಷ್ಟು ಕಷ್ಟ ಆಗುತ್ತೆ, ಅಷ್ಟು ರಶ್ ಇರುತ್ತೆ. ಇಲ್ಲಿ ತೇರು ಕೂಡ ಎಳಿತಾರೆ. ಹೆಂಗೂ ಹೋಗಿದ್ದು ಬಂದ್ಬಿಡೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ಜಾಯಿಂಟ್ ವೀಲು, ಆ ಗೇಮ್ಸ್ಗಳು ಪ್ರತಿಯೊಂದು ತುಂಬಾ ಚೆನ್ನಾಗಿರುತ್ತೆ ಜಾತ್ರೆ. ಹಳ್ಳಿ ಜಾತ್ರೆ ಅಂದರೆ ಮೊದಲೇ ಹೇಳಬೇಕಾ, ತುಂಬಾ ಖುಷಿ ಕೊಡುತ್ತೆ. ದೇವಸ್ಥಾನಕ್ಕೆ ಅಂತ ಬಂದ್ವಿ. ಸುತ್ತ ಫುಲ್ ಫ್ರೀ ಇತ್ತು, ಬಟ್ ಕೊನೆ ಕೊನೆ ದಿನಗಳಲ್ಲಿ ಫ್ರೀ. ಇಲ್ಲಿ ಜಾಗ ಇಲ್ಲಿ ಎತ್ತ ನೋಡಿದ್ರೆ ಜನ ಪಿ ಪಿ ಸದ್ದುಗಳೇ ತುಂಬ ತುಳುಕ್ತಾ ಇರುತ್ತೆ ಇಲ್ಲಿ. ಮಾದಪ್ಪನ ದರ್ಶನ ಪಡೆದಿದ್ದಾಯಿತು. ಇಷ್ಟು ಫ್ರೀಯಾಗಿ ದರ್ಶನ ಸಿಕ್ಕಿದ್ದು ಖುಷಿ ಆಯಿತು. ಬೇರೆ ದಿನ ಬಂದಿದ್ದರೆ, ಅಂದರೆ ಇನ್ನು ಮುಂದೆ ದಿನಗಳಲ್ಲಿ ಬಂದಿದ್ದರೆ ರಶ್ ಆಗಿ ಇಷ್ಟು ತಾಳ್ಮೆಯಿಂದ ದರ್ಶನ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಮಾದಪ್ಪನಿಗೆ ಪ್ರಿಯವಾದದ್ದು ಧೂಪ. ಕೆಂಡ ಕಾಯಿಸಿಟ್ಟಿದ್ರು, ಕೆಂಡ ಉರಿತಾ ಇತ್ತು. ಅದಕ್ಕೆ ನಾವು ಧೂಪ ತಗೊಂಡು ಧೂಪ ಹಾಕಿದ್ವಿ. ಹಾರ ತಗೊಬಂದಿದ್ವಿ, ಅದನ್ನು ಹುಲಿ ವಾಹನಕ್ಕೆ ಹಾಕಿದ್ವಿ. ಮಾದಪ್ಪನ ವಾಹನ ಹುಲಿ ಅಲ್ವಾ, ಹುಲಿ ವಾಹನ ಎಲ್ಲ ಮಾದಪ್ಪನ ದೇವಸ್ಥಾನಗಳಲ್ಲೂ ಇದ್ದೇ ಇರುತ್ತೆ. ಇಲ್ಲಿ ನಮ್ಮ ಮಾದೇಶ್ವರ ಮಾದಪ್ಪ ಇರೋದನ್ನು ನೋಡಿ, ಮಾದಪ್ಪ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಆ್ಯಂಡ್ ಹುಲಿ ವಾಹನದ ಮೇಲೆ ನನ್ನ ಮಗ ಹಾಗೂ ಮಗಳನ್ನ ನಿಲ್ಲಿಸಿ ಒಂದು ಫೋಟೋ ತೊಗೊಂಡಿದ್ದಾಯಿತು. ಲೈಟಿಂಗ್ಸ್ ಎಲ್ಲ ನೋಡ್ತಿದ್ರೆ ಖುಷಿ ಆಯ್ತಿತ್ತು. ಚೆನ್ನಾಗಿ ದರ್ಶನ ಆಯಿತು. ದರ್ಶನ ಮಾಡಿಕೊಂಡು ಇಲ್ಲೇನೂ ತಿನ್ನಲಿಲ್ಲ, ಬೇಗ ಮನೆಗೆ ಹೊರಟೋಗೋಣ, ಮಳೆ ಬರೋ ಥರ ಇತ್ತು ಅಂತ ಹೇಳಿ ಮನೆ ಕಡೆ ಬಂದ್ವಿ. ಇದಾಗಿತ್ತು ನನ್ನ ಬೆಸ್ಟ್ ಫ್ರೆಂಡ್ನ ಹಳದಿ ಶಾಸ್ತ್ರ and weekly recap video. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ನೀವು ಇಷ್ಟು ತಾಳ್ಮೆಯಿಂದ ವಿಡಿಯೋ ನೋಡಿರೋದಕ್ಕೆ ತುಂಬ ತುಂಬ thank you ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್, ಮತ್ತೆ ಸಿಗೋಣ.